ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಾ ನಿರೀಕ್ಷಣಾ ಮಂದಿರದಲ್ಲಿ ಕಬ್ಬು ಬೆಳೆಗೆ ಬೆಂಬಲ ಬೆಲೆ ನಿಗದಿಪಡಿಸಬೇಕು ಹಾಗೂ ರೈತರು ಬೆಳೆದಂತಹ ಬೆಳೆಗೆ 3500 ರೂಪಾಯಿ ನಿಗದಿಪಡಿಸಬೇಕೆಂದು ಬೈಲಹೊಂಗಲದ ಚೆನ್ನಮ್ಮ ವೃತ್ತದಲ್ಲಿ ದಿನಾಂಕ 3/11/2025 ಸೋಮವಾರದಂದು ರೈತರು ಬೃಹತ್ ಹೋರಾಟ ನಡೆಸುವುದಾಗಿ ಇಂದು ಸಭೆ ಕರೆದಿದ್ದರು. ಈ ಸಭೆಯಲ್ಲಿ ರೈತ ಸಂಘಟನೆ ಹೋರಾಟಗಾರರಾದ ಬೀರಪ್ಪ ಡಿಶ್ನೂರ್, ಮಾಂತೇಶ್ ಕಮತ್, ಮಲ್ಕಾಜಿ ಹುಂಬಿ, ಬಸವರಾಜ್ ಬೆಳ್ಳಿಕಟ್ಟಿ, ಈರಣ್ಣ ಹುಬ್ಬಳ್ಳಿ, ಭೀಮಪ್ಪ ಪೂಜಾರಿ, ಸಿದ್ದರಾಯಿ ಕಳ್ಳಿಮನಿ, ಸುರೇಶ್, ಅಪ್ಪಾ ಸಾಹೇಬ್ ಲಕ್ಕುಂಡಿ, ಶಿವಾನಂದ್ ಅನೇಕ್ ಹಾಗೂ ಇನ್ನೂ ಹಲವಾರು ರೈತಪರ ಹೋರಾಟಗಾರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಈಗೇನು ಬೆಳಗಾವಿ ಜಿಲ್ಲಾ 29 ಸಹಕಾರಿ ಇದು ಸಕ್ಕರೆ ಕಾರ್ಖಾನೆಗಳ ಕಬ್ಬು ಬೆಲೆಗಾಗಿ ಕಬ್ಬಿಗಾಗಿ ಬೆಲೆ ನಿಗದಿ ಮಾಡಿ ಘೋಷಣೆ ಮಾಡಿ ಫ್ಯಾಕ್ಟ್ರಿಗಳ ಚಾಲೂ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ, ಕಬ್ಬು ರಕ್ಷ ಇದು ಕಾರ್ಖಾನೆ ಮಾಲೀಕರಿಗೆ ಒತ್ತಾಯ ಮಾಡಕ್ಕೆ ಕೂಡಿದ್ದೀವಿ.
ಈಗ ಮುಂದಿನ ಹೋರಾಟ ಯಾತ ಎಂತ ಇಟ್ಕೊಂಡಾರ್ರಿ?
ನಾವು 3ನೇ ತಾರೀಕು ಸೋಮವಾರ ದಿವಸ 10 ಗಂಟೆಗೆ ಚೆನ್ನಮ್ಮ ವೃತ್ತದಿಂದ ಅಲ್ಲಿಂದ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡೋಕೆ ಫೈಸಲ ಮಾಡಿದ್ದೀವಿ.
ಹಾಂ ಹಾಂ ಹಾಂ.
ನಮಗೆ ಅನ್ಯಾಯ ಆಗಾಕತೈತಿ. 3500 ರೂಪಾಯಿ ಕಬ್ಬಿನ ಬಿಲ್ ಕೊಡಂತಂದ್ರೆ ಇವತ್ತು ರಾಜಕಾರಣಿಗಳು ಎಲ್ಲ ಲಪ್ಪಂಗಿರದಾರ. ಅವ್ರಿಗೆ 3500 ಕೊಟ್ರೆ ಅವ್ರ ಮನ್ಯಾನ ಹ್ಯಾಂಡ್ರ ಸತ್ತಂಗ ಆಕತಿ ಅನ್ನುವಂಥ ಸ್ವಾಭಿಮಾನಕ್ಕೆ ಬಂದಾರ ಇವತ್ತು ಅವ್ರ.
ಅಲ್ರಿ, ಈಗ ನೀವು ಫ್ಯಾಕ್ಟ್ರಿ ಕಟ್ಟಿರಲ್ಲ, ರೈತರ ಫ್ಯಾಕ್ಟ್ರಿನ ಇವು ಎರಡು ಮೂರು ಸೊಸೈಟಿ, ಯಾಕೆ ನೀವು ಯಾಕೆ ಮಾಡಬಾರ್ದು ಅದನ್ನು?
ಹೌದು,
ಇಟ್ಟು ಹೋರಾಟ ಮಾಡಿದ್ಲೆ ಅದ್ರೊಳಗೆ ನೀವು ಒಕ್ಕಟ್ಟಾಗಿ ಅದನ್ನ ಯಾಕೆ ನಡೆಸಬಾರ್ದು ನೀವು?
ಹಾಂ ಅಲ್ಲ, ಅದಕ್ಕೆ
ಈಗ ನೀವು ರಾಜಕೀಯ ಅಪಾದನೆ ಕೊಡತ್ತಾರ್ರಿ.
ಹಾಂ
ಈಗೆಲ್ಲ ನೀವೆಲ್ಲ ಹಿರಿಯರು ಕೂಡಿದಿರಿ, ಈ ಸೊಸೈಟಿನ ನಿಮ್ಮ ಅದಾವ, ನೀವು ರೈತರ ಒಕ್ಕಟ್ಟು ಕೂಡಿ ನೀವು ಯಾಕೆ ನಡೆಸಬಾರ್ದು ಫ್ಯಾಕ್ಟ್ರಿ?
ಹಾಂ ಅಲ್ಲ, ಈಗ ಫ್ಯಾಕ್ಟ್ರಿಗಳು ನಡೆಸುವಂಥವ್ರು ಅವರ ರಾಜಕಾರಣಿಗಳು ಕೈಯಾಗ ಸಿಕ್ಕಿದಾವ.
ಆಯ್ತು ರೀ, ಈಗ ನೀವು ಅದಕ್ಕೆ ಉತ್ತರ ಕೊಟ್ರಿ ಅದಕ್ಕೆ.
ಅಲ್ಲ ಅಲ್ಲ ಅಲ್ಲ, ಈಗ ರೀ
ಅಲ್ಲ, ನೀವು ಯಾಕೆ ಮಾಡಬಾರ್ದು ಅದನ್ನ ಹೋರಾಟ ರೈತರು?
ನೀವು ಯಾಕೆ ನಡೆಸಬೇಡ ಅನ್ನೋ ಉದ್ದೇಶ ಐತ್ರಿ ಈಗ ಅದು.
ನಾವ್ಯಾಕೆ ನಡೆಸ್ಬಾರ್ದಂದ್ರೆ ಅವಕಾಶ ಅವ್ರಿಗೆ ದುಡ್ಡು ಗಳಿಸಿದಾರ, ಕೊಟ್ಟು ಹಣ ತಂದಾರ ಅವ್ರ. ನಮ್ಮ ರೈತರು ಚೆಂಡು ಮುರಿದು ರೊಕ್ಕ ಕೊಟ್ಟ
ಅದನ್ನ.
ಮಾಡ್ತಾರ, ರೈತರಿಗೆ ದುಡ್ಡು ಕೊಡಾಕತ್ತೈತಿ, ದುಡ್ಡು ಕೊಟ್ಟು ಫ್ಯಾಕ್ಟ್ರಿಗಳೆಲ್ಲ ಕುಡ್ಕೊಂಡಂಗ್ ಮಾಡಿಬಿಡ್ತಾರ ಅವ್ರು ಎಲೆಕ್ಷನ್ ಮಾಡಿ.
ಕೊಟ್ಟು ಮತದಾನ ನಿಂದ್ರಿ ಅನ್ನಾರ, ಕೊಟ್ಟು ಮತದಾನ ಸತ್ತವ್ರು ಓಟ್ ಹಾಕ್ಯಾರ. ಉದಾಹರಣೆ ಮೊನ್ನೆ MK factory ಇರ್ಬೋದು, ಸೋಮೇಶ್ವರ ಫ್ಯಾಕ್ಟ್ರಿಯಾಗ ಸತ್ತವ್ರು ಓಟ್ ಹಾಕಿಸ್ಕೊಂಡು ಅಧಿಕಾರ ಐತಿ. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ತರ್ತಾರ, ಯಾರ ಒಬ್ರು ಏನರ ಮಾತಾಡಿರ 10 ಮಂದಿ ಪೊಲೀಸರು ಒಬ್ರು ರೈತಗೆ ತಂದು ಕ್ಯಾರ ಓಟ್ ಹಾಕಿಸ್ಕೊಂಡು ಆರಿಸಿ ಬಂದಂಥ ಈ ಚೌಕ್ಮಾರ್ಗಳು ಅದಾರ. ಇವಾಗ ಲಾಠಿ ಚಾರ್ಜ್ ಮಾಡಿಸಿದ್ರ ಕೊಟ್ಟು ಮತದಾನ ಅದಕ್ಕೆ ರೈತ ಒಬ್ಬ ಪರಿಚಯ ಮಾಡಿರ. ಈ ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿಯಾಗ ಲಾಠಿ ಚಾರ್ಜ್ ಮಾಡಿಸಿ ಅಧಿಕಾರಕ್ಕೆ ಬಂದಂಥ ಶಾಸಕರು 3 ಮಂದಿ ಕೂಡಿ ಕ್ಯಾರ ಇವನೊಬ್ಬನ ಬಾಳಿ ಕುಂದ್ರಿನ ಚೇರ್ಮನ್ ಮಾಡಿರಲ್ಲಿ. ಅವು ಅದಕ್ಕಂತ ಏನೂ ಧ್ಯಾನ ಇಲ್ಲ. ರೈತರಿಗೆ ಏನಾಕೈತಿ ಅನ್ನುವಂಥ ಪರಿಜ್ಞಾನ ಒಂದಂತ ಅಧ್ಯಕ್ಷ ಅದ. ಅವ್ರ ಅಪ್ಪ ಗಳಿಸಿದ್ದನ್ನು ಒಂದು ಕುದುರೆ ಇರ್ತಾರ ಉಳಿಸೋದನ್ನ ಅಂತ ಹೇಳ್ಕ್ಯಾರ. ನಾ ಭಾಳಷ್ಟು ಸಲ AGMದಾಗ ಹೋರಾಟ ಮಾಡಿದಾನ.
ಹ್ಞೂ.
ಆದ ಕಾರಣ 3500 ರೂಪಾಯಿ ಕೊಡ್ದ ನಾವು ತಗೊಳ್ದೆ ಬಿಡೋದಿಲ್ಲ. ಅವ್ರು ಕೊಡಲೇ ಇಲ್ಲ ಅಂದ್ರೆ ಅವ್ರ ಬಾಗಲಕ್ಕೆ ಕುಂತ ನಮ್ಮ ಭಾಗದ ಶಾಸಕಗೂ ಅಟ್ಟೆ ಜವಾಬ್ದಾರಿ ಐತಿದ. ಯಾಕಂತಂದ್ರೆ ಅವ್ನ ಅಂಡ್ರದಾಗ ಬರುವಂಥವು ಬೈಲಹೊಂಗಲ ಮಕ್ಷೇತ್ರದಾಗ ಒಂದು ಮರಕುಂಬಿ ಫ್ಯಾಕ್ಟ್ರಿ, ಒಂದು ಸೋಮೇಶ್ವರ ಫ್ಯಾಕ್ಟ್ರಿ, ಒಂದು ಹೆಬ್ಬಾಳ್ಕರ್ ಫ್ಯಾಕ್ಟ್ರಿ, ಇವು ನಮ್ಮ ಭಾಗದ ಶಾಸಕನ ಅಂಡ್ರದಾಗ ಅದಾವ. ಅವನ ಬಾಗಲಕ್ಕೆ ಅಡುಗೆ ಮಾಡುವಂಥ ಪರಿಸ್ಥಿತಿ ಬರ್ತೈತೆ. ತಕ್ಷಣ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಏನು ಅವ್ರನ್ನ ಕರೆಸಿ ಈ ರೈತರಿಗೆ 3500 ಕೊಡ್ಸದ ಹೋದ್ರೆ ಲೈಸೆನ್ಸ್ ರದ್ದು ಮಾಡ್ಬೇಕು. ಅವ್ನ ಕೈಯಾಗ ಅಧಿಕಾರ ಐತಿ, ಸರ್ಕಾರ ಐತಿ. ಇಲ್ಲದ ಇದ್ರೆ ಅವ್ನ ಬಾಗಲಕ್ಕೆ ಅಡುಗೆ ಮಾಡುವಂಥ ಕಾರ್ಯಕ್ರಮ ಹಾಕೋಬೇಕಾಕೈತಿ. ಎಚ್ಚರ ನಮ್ಮ ಭಾಗದ ಶಾಸಕಗೂ ಅಂತ ಹೇಳ್ಬೇಕಾಗೈತೆ ಇವತ್ತು.
ಹೇಳ್ರಿ.
ಈರಪ್ಪ ಗುರುಬಸಪ್ಪ ಹುಬ್ಬಳ್ಳಿ, ಈರಪ್ಪ ಗುರುಬಸಪ್ಪ ಹುಬ್ಬಳ್ಳಿ, ಸವದತ್ತಿ ತಾಲೂಕು ರೈತರು, ಬೈಲಹೊಂಗಲ ತಾಲೂಕು ರೈತರು, ಯರಗಟ್ಟಿ ಅವರು, ಇತ್ತ ರಾಮದುರ್ಗ ಅವರು
ಜೋರ್ ಮಾತಾಡ್ರಿ.
ಒಬ್ರು ತೋರಿ,
ಕೇಳ್ಕೊಂತ ಅಲ್ಲೇ ಮನ್ಯಾಗ ಕುಂತ ಕಟ್ಟಿ ಮೇಲೆ ಕುಂತ ಮಾತಾಡುವಂಥದ್ದು ಮಾತಲ್ಲ. ಈ ಹೋರಾಟಕ್ಕೆ ಬಂದ ಬೆಲೆ ಅನ್ನೋದೊಂದು ಸ್ವಲ್ಪ ಕಿಮ್ಮತ್ತು ಕೊಟ್ಟರೆ ಎಲ್ಲ ರೈತರು ನಿಮ್ಗೆ ಎಲ್ಲ ಬೆಳೆಗೆ ರೇಟ್ ಅಂತ ಇಲ್ಲ ಇಲ್ಲ, ಯಾವ ಬೆಳೆಗೂ ರೇಟ್ ಇಲ್ಲ, ನೀವೆಲ್ಲರೂ ಸತ್ಯಾನಾಶ ಆಗಿ ಹೋಗೋದಂತ ಗ್ಯಾರಂಟಿ.
ಒಬ್ರು ತೋರಿ, ಆಮೇಲೆ ಒಬ್ರು ತೋರಿ, ಎಲ್ಲಾರ್ದು ಲೈವ್ ಆಗಿ ಬಿಡ್ರಿ, ಲೈವ್ ಆಗಿ ತೋರಿ.
ಈ ಹೋರಾಟ ಮಾಡಿ ಈ ಅಧಿಕಾರಿಗಳು ಬಿಸಿ ಮುಟ್ಟಿಸಿದ್ರನ ನಮಗೆ ಬೇಡಿದಂಥ ಬೇಡಿಕೆ ಈಡೇರ್ತೈತೆ ಅಂತೇಳಿ ಎಲ್ಲ ರೈತ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ತೇನೆ. ತಪ್ಪದ 3ನೇ ತಾರೀಕು ಸೋಮವಾರ ಬೈಲಹೊಂಗಲ ಚೆನ್ನಮ್ಮ ವೃತ್ತದಲ್ಲಿ ಬಂದು ಕೂಡ್ರಿ ದಯವಿಟ್ಟು.
3ನೇ ತಾರೀಕಿಂದ ಹೇಳ್ರಿ.